Yuva ಚಿತ್ರ ನೋಡಿದವರೆಲ್ರಿಗೂ ಕೂಡ ಪಮ್ಮಿ ಪಾತ್ರಧಾರಿಯ ಬಗ್ಗೆ ಗೊತ್ತೇ ಇರುತ್ತೆ. Yuva ಸಿನಿಮಾದಲ್ಲಿ ಒಂದು ಬಾಲ ನಟಿ ಕಾಣಿಸ್ಕೊಂಡಿದ್ದು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಣ್ಣ ಹಚ್ಚಿದ್ದಾರೆ. ಅಂದ್ರೆ ಯುವ ರಾಜ್ಕುಮಾರ್ ಬೆಂಗಳೂರಿಗೆ ಬಂದಂತ ಟೈಮ್ ನಲ್ಲಿ ಉಳಿದುಕೊಳ್ಳುವುದು ಇವರ ಮನೆಯಲ್ಲಿ. ಸೊ ಆಗ ಪಮ್ಮಿ ಎಂಬ ಮುದ್ದಾದ ಪುಟ್ಟ ಕಂದ ಪರಿಚಯವಾಗುತ್ತೆ. ನಂತರದಲ್ಲಿ ಆ ಒಂದು ಹುಡುಗಿ ಯುವ ರಾಜ್ಕುಮಾರ್ಗೆ ಅಂದ್ರೆ ಮುತ್ತುಗೆ ಒಂದು ಆ, ಗೊಂಬೆ, ಸೂಪರ್ ಮ್ಯಾನ್ ಗೊಂಬೆಯನ್ನು ಕೊಟ್ಟು, ನೀನ್ ನನ್ನನ್ನ ಕಾಪಾಡಬೇಕು, ನನ್ನ ಕುಟುಂಬ ಕಾಪಾಡಬೇಕು, ನನಗೆ ಧೈರ್ಯ ತುಂಬಬೇಕು, ನೀನು ಸೂಪರ್ ಮ್ಯಾನ್ ಅಂತೆಲ್ಲ ಕರೆಯುವಂತದ್ದು. ಸೊ ಈ ಹುಡುಗಿಯ ನಿಜವಾದ ಹೆಸರು ಆರ್ಯ ಅಂತ. ಈಕೆಯನ್ನ ನೀವು ನನ್ನಮ್ಮ ಸೂಪರ್ ಸ್ಟಾರ್ ನಲ್ಲಿಯೂ ಸಹ ನೋಡಿರ್ಬೋದು. ಚಟಪಟ ಅಂತ ಮಾತನಾಡುವಂತ ಒಂದು ಪುಟ್ಟ ಹುಡುಗಿಯ ಒಂದು ನಟನೆಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಹಂಡ್ರೆಡ್ ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಫಸ್ಟ್ ಅಂತಾನೆ ಹೇಳ್ಬೋದು. ಫಸ್ಟ್ ಟೈಮ್ ಈ ರೀತಿ ಎಲ್ಲ ಒಂದು ದೊಡ್ಡ ಪರದೆ ಮೇಲೆ ಎಂಟ್ರಿ ಕೊಟ್ಟಿದ್ದು ಯುವ ರಾಜ್ಕುಮಾರ್ ಅವರಿಗೆ ಸಿಕ್ಕಾಪಟ್ಟೆ ಜೋಡಿಯಾಗಿ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಸೂಪರ್ ಆಗಿ ನಟಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಪಮ್ಮಿ ಪಾತ್ರ ನಿಮ್ಗೂ ಕೂಡ ಇಷ್ಟ ಆಯ್ತು. ನೀವು ಕೂಡ Yuva ಸಿನಿಮಾ ನೋಡಿದ್ರೆ ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ. ಒಳ್ಳೆ ಸಕ್ಸಸ್ಫುಲ್ ಆಗಿ ಆ, ಒಂದು ವಾರದತ್ತ ಕಂಪ್ಲೀಟ್ ಆಗುತ್ತಿದೆ ಯುವ ರಾಜ್ಕುಮಾರ್ ಅವರ ಅದ್ಭುತವಾದಂತ ಎಕ್ಕ ಸಿನಿಮಾ. ಎಕ್ಕ ಸಿನಿಮಾಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಆಫ್ಟರ್ Yuva ಎರಡನೇ ಸಿನಿಮಾ ಇದು. Ekka ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಸುಮಾರು ಒಂದು ಐದು ಕೋಟಿ ಕಲೆಕ್ಷನ್ ಮಾಡುವ ಮೂಲಕ ಈ ವರ್ಷದ ಅತ್ಯುತ್ತಮವಾದಂತ ಕಲೆಕ್ಷನ್ ಲಿಸ್ಟ್ಗೂ ಕೂಡ ಸೇರ್ಪಡೆಯಾಗಿದೆ. ಯುವ ಸ- ಚ- ಯುವ ನಟ ಅವರ ಒಂದು ಎಕ್ಕ ಸಿನಿಮಾ ಗ್ರ್ಯಾಂಡ್ ಸಕ್ಸಸ್ ನ ಅತ್- ಅತ್ಯುತ್ತಮವಾಗಿ ಇಪ್ಪತ್ತೈದನೇ ದಿವಸ ಸೆಲೆಬ್ರೇಟ್ ಮಾಡ್ತಾರೆ.